ಸೈಟ್ ಅವ್ರ ಜಮೀನು ಎನ್ಕ್ರೋಚ್ ಆದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅವರು ಒಂದು
ಹೆಣ್ಣು ಮಗಳು ನನ್ನ ಜಾಮೀನಿನಲ್ಲಿ ನಿಮ್ಮ ಮೂಡಾರು ನೀವು ಬಂದು ನೀವು ಒತ್ತುವರಿ ಮಾಡ್ಕೊಂಡಿದ್ದೀರಿ.
ಅದು
ಒತ್ತುವರಿ ಮಾಡ್ಕೊಂಡ ಮೇಲೆ ನನಗೆ ನನ್ನ ಜಾಗ ನನ್ ಬಿಟ್ಕೊಡಿ.
ಹಾಗೆ ಕೇಳಿದವರು ಸಾಮಾನ್ಯ ಹೆಣ್ಣು ಮಗಳಲ್ಲ ಸರ್, siddaramaiah ನವರ ಹೆಂಡತಿ.
ಯಾರೇ ಆಗ್ಲಿ ಏನ್ ಹಂಗಂದ್ರೆ ಏನ್ ನಮ್ಮನೆ ಹೆಂಗಸರು ಯಾರು ಸಾಮಾನ್ಯ ಏನ್ ಅವ್ರೇನು ಊಟ ಮಾಡಬಾರ್ದಾ?
ಅವರು ಆ ಸಂದರ್ಭದಲ್ಲಿ ಅವರು ಅಪೋಸಿಷನ್ ಲೀಡರ್ ಆಗಿದ್ರು ಸರ್.
ಅಲ್ಲಪ್ಪ,
ಆ ಸಂದರ್ಭದಲ್ಲಿ ಅವರು
ಯಾಕೆ
ಅಪೋಸಿಷನ್ ಲೀಡರ್ ಆಗ್ಲಿ, MLA ಆಗ್ಲಿ, ಚೀಫ್ ಮಿನಿಸ್ಟರ್ ಆಗ್ಲಿ, ಏನ್ ಹಂಗಂತ ಅಂದ್ಬಿಟ್ಟು ಚೀಫ್
ಅಪೋಸಿಷನ್ ಲೀಡರ್ ಆಗಿದ್ರು, ಸಿಎಂ ಆಗಿದ್ರು.
ಹಂಗಾರೆ ಅರ್ಹತೆ ಕಳ್ಕೊಬಿಡ್ತಾರ ಮುಖ್ಯಮಂತ್ರಿ ಹೆಂಡತಿ ಆಗ್ಬಿಟ್ರೆ?
ಮಿನಿಸ್ಟರ್ ಹೆಂಡತಿ ಅಂದ ತಕ್ಷಣ ಆ ತಂದೆ ಆದಂತ ಹಕ್ಕಿಲ್ವಾ ಹೆಣ್ಮಗಳಿಗೆ?
ಅದು ಸ್ವಜನ ಪಕ್ಷಪಾತದ ವ್ಯಾಪ್ತಿಯಲ್ಲಿ ಬರ್ತದೆ.
ಹೆಂಗೆ
ಬೇರೆ ಎಲ್ಲಿ ಪಕ್ಷಪಾತ ಆಗಿದೆ?
ಸ್ವಜನ ಪಕ್ಷಪಾತದ ವ್ಯಾಪ್ತಿಯಲ್ಲಿ
ಎಲ್ಲಿ ಸ್ವಜನ, ಎಲ್ಲಿ ಸ್ವಜನ ಪಕ್ಷ?
ಎಲ್ಲಿ
ಯಾರು ಅಧಿಕಾರದಲ್ಲೇ ಇಲ್ಲ.
ಅಲ್ಲ, ಯಾರೋ ಅಲ್ಲ,
ಯಾವ್ದಾದ್ರು ಆಸ್ತಿನ ಬರ್ಕೊಂಡ್ಬಿಟ್ಟಿದ್ರ?
ಮುಖ್ಯಮಂತ್ರಿ ವೈಫ್ ಆಗಿದ ತಕ್ಷಣ ಅವ್ರ ಹಕ್ಕು
ಒಂದ್ ನಿಮಿಷ,
ಮಾಡಿ ಏನ್
ಕಳ್ಕೊಂಡ್ಬಿಡ್ತಾರ?
ಯಾವ್ದಾದ್ರು ಆಸ್ತಿನ ಬರ್ಸ್ಕೊಂಡ್ಬಿಟ್ಟಿದ್ರ?
ಜಮೀನ್ ಬಿಟ್ಕೊಟ್ಬಿಡ್ಬೇಕಾ?
ಅಧಿಕಾರದಲ್ಲಿ ಇರ್ಲಿಲ್ಲ ಮೊನ್ನೆ siddaramaiah ನವರು, ಅಧಿಕಾರದಲ್ಲಿ
ಮುಖ್ಯಮಂತ್ರಿ ಹೆಂಡತಿ
ಅಧಿಕಾರ ಇರ್ಲಿ, ಅಧಿಕಾರ ಇಲ್ಲದೆ ಹೋಗ್ಲಿ,
ಇರ್ಲಿಲ್ಲ.
ಕಳ್ಕೊಂಡ್ಬಿಡ್ತಾರ ಹಂಗಾದ್ರೆ?
ಅವ್ರ ಸ್ವಂತ ಆಸ್ತಿನ ತನ್ನ ಅಣ್ಣ ತಂಗಿ ಕೊಟ್ಟಂತ ಆಸ್ತಿನ ಉಳಿಸ್ಕೊಂಡು ತನ್ನ ಮಕ್ಕಳನ್ನ ಭವಿಷ್ಯನ ಕಾಪಾಡಬೇಕಾದ್ದು ಅವ್ರ ಡ್ಯೂಟಿ ಅಲ್ವಾ?
ಸರ್, ಬಹುಶಃ ಅನ್ಯಾಯ ಆಗಿದೆ ಸಿಎಂ ಅವ್ರ ಪತ್ನಿಗೆ.
ಆ ಪ್ರಕರಣದಲ್ಲಿ
50-50 ರೇಷಿಯೋದಲ್ಲಿ ಹೌದಲ್ಲ
ಅಲ್ಲ, ಒಂದ್ ನಿಮಿಷ.
ಅಲ್ಲ, ಇಲ್ಲ ಸರ್, ಇಲ್ಲಿ ಪ್ರಶ್ನೆ ಏನಂದ್ರೆ
ಈಗ
ಸರ್? ಸಿಎಂ ಅವ್ರ ಪತ್ನಿಗೆ ಅನ್ಯಾಯ ಆಗಿದೆ.
ಒಬ್ಬರೇ ಇಲ್ಲ, 125 ಜನ ಇದ್ದಾರೆ.
2014ರಲ್ಲಿ ಪಾರ್ವತಿಯವರಿಗೆ ಇದ್ರ ಬಗ್ಗೆ ಸರ್, ಇಲ್ಲಿ ಪ್ರಶ್ನೆ ಏನು ಅಂದ್ರೆ 2014ರಲ್ಲಿ ಪಾರ್ವತಿಯವರಿಗೆ ಇದ್ರ ಬಗ್ಗೆ ಗೊತ್ತಾಗುತ್ತೆ ಅಂದ್ರೆ ಮುಡಾ ಎನ್ಕ್ರೋಚ್ ಮಾಡ್ಕೊಂಡಿದೆ ಅಂತ.
ಪೊನ್ನಣ್ಣ ಸರ್,
ಆವಾಗ ಅವರ ಯಜಮಾನರು ಸಿಎಂ. ಈಗ ಸಿಎಂ ಅವರ ಕುಟುಂಬಕ್ಕೆ ಸಂಬಂಧಪಟ್ಟಿದ್ದನ್ನೇ ಆಸ್ತಿಯನ್ನೇ ಮುಡಾ ಅವ್ರಿಗೆ ಗೊತ್ತಿಲ್ಲದೆ ಎನ್ಕ್ರೋಚ್ ಮಾಡ್ಕೊಂಡ್ಬಿಡ್ತಾರೆ ಅಂತಂದ್ರೆ ಅಡ್ಮಿನಿಸ್ಟ್ರೇಷನ್ ಅಷ್ಟು ವೀಕ್ ಆಗಿದೆಯಾ? ಒಂದು. ಎರಡನೇದೇನಂದ್ರೆ ಸಿಎಂ ಮನೆ ಆಸ್ತಿನೇ ಈ ತರ ಪರಿಸ್ಥಿತಿ ಇರುವಾಗ ಇನ್ನು ಸಾಮಾನ್ಯ ಜನರ ಗತಿ ಏನು?
ಇಲ್ಲಿ ಒಂದ್ ನಿಮಿಷ, ಒಂದ್ ನಿಮಿಷ,
ಈಗ ವಿಷಯಾಂತರ ಬೇಡ. ಸ್ವಜನ
ವಿಷಯಾಂತರ ಅಲ್ಲ
ಇದು
ಪಕ್ಷಪಾತ ಅನ್ನುವಂತಹದ್ದು ಆರೋಪ.
ಕೆಪಿಸಿ ಸರ್,
ಇಡೀ ರಾಜ್ಯದಲ್ಲಿ
ಸ್ವಜನ ಪಕ್ಷಪಾತ
ಅಣ್ಣ, ಬಹಳ ಸತ್ಯ.
ಒಂದ್ ನಿಮಿಷ,
ಆಗ್ಬೇಕಾದ್ರೆ ಕಾನೂನು ಬಾಹಿರವಾಗಿ ಒಂದು ಫೇವರ್ ಅನ್ನ ಕನ್ಸಿಡರ್ ಮಾಡಬೇಕು.
ಸುರೇಶ್ ಏನ್ ಹೇಳ?
ಒಬ್ಬರಿಗೆ ಕಾನೂನು ಬಾಹಿರವಾಗಿ ಸಹಾಯ ಮಾಡಿದ್ರೆ ಸ್ವಜನ ಪಕ್ಷಪಾತ ಆಗತ್ತೆ. ಆದ್ರೆ ಸಾರ್ವಜನಿಕ ಜೀವನದಲ್ಲಿರೋರು ಅವರ ಎಲ್ಲಾ ಹಕ್ಕುಗಳನ್ನ ಕಳ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಅದು ಅಲ್ಲ, ಕಾನೂನು ಬಿಟ್ಟು ಸಹಾಯ ಮಾಡಿದ್ರೆ, ಕಾನೂನಿಗೆ ವಿರುದ್ಧವಾಗಿ ಸಹಾಯ ಮಾಡಿದ್ರೆ ಸ್ವಜನ ಪಕ್ಷಪಾತ ಅನ್ನುವಂಥದ್ದು ಬರುತ್ತೆ. ಇಲ್ಲಿ ಯಾರಾದ್ರೂ ತನಿಖೆ ಮಾಡ್ಲಿ, ತನಿಖೆ ಮಾಡಿ ಇಲ್ಲಿ ಇಲ್ಲ ಕಾನೂನು ವಿರುದ್ಧವಾಗಿ ಇವ್ರಿಗೆ ಸಹಾಯ ಆಗಿದೆ ಅನ್ನುವಂಥದ್ದು ಸಾಬೀತಾದ್ರೆ ಆವಾಗ ನೀವು ಹೇಳಿದ ಪ್ರಶ್ನೆಗೆ ನಾವು ಉತ್ತರ ಕೊಡ್ಬೇಕಾಗತ್ತೆ.
ಸರ್, ಇದ್ರ ಬಗ್ಗೆ ಸಿಎಂ ಅವರೇ ಉತ್ತರ
ಒಂದ್ ನಿಮಿಷ, ಒಂದ್
ಆದ್ರೆ
ಕೊಟ್ಟಿದ್ದಾರೆ
ನಿಮಿಷ, ಒಂದ್ ನಿಮಿಷ ಇರಿ, ಒಂದ್ ನಿಮಿಷ
ಇಲ್ಲಿ ಆ ರೀತಿಯಾದ ಕಾನೂನು ವಿರುದ್ಧವಾಗಿ ಯಾವುದು ನಡೆದಿಲ್ಲ ಅನ್ನುವಂತಹದ್ದು ಇಲ್ಲಿ ಇರುವಂತಹ ವಿಷಯ.
ಸರ್. ಅದಕ್ಕೆ
ಭಟ್ರೆ, ಒಂದ್ ನಿಮಿಷ,
ಕಾನೂನು ವಿರುದ್ಧ ನಡೆದಿಲ್ಲ ಅಂತ ಹೇಳಿದ್ರೆ ಸ್ವಜನ ಪಕ್ಷಪಾತ ಬರೋದಿಲ್ಲ.
ಒಂದ್ ನಿಮಿಷ, ಒಂದ್ ನಿಮಿಷ, ಶಿವಶಂಕರ್, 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 ಒಂದ್
ಆ ವಿಷಯಕ್ಕೆ ಸಿಎಂ ಅವರೇ ಎಕ್ಸ್ಪ್ಲನೇಷನ್ ಕೊಟ್ಟಿದ್ದಾರೆ. ಈ ಸ್ವಜನ ಅಲ್ಲ ಸರ್,
ಮತ್ತೆ ಅದನ್ನೇ ಕೇಳ್ತಾ ಇದ್ದೀರಲ್ಲ, ಸಿಎಂ ಉತ್ತರ ಕೊಟ್ಟಿದ್ದು ಕೇಳ್ತಾ.
ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ. Before I set it on record ಭಟ್ರೆ, ನೋಡಿ, ಚೀಫ್ ಮಿನಿಸ್ಟರ್ ಹೆಂಡತಿ ಪಾರ್ವತಿಯವರು, any politicians should be proud of her. ಆ ಹೆಣ್ಮಗಳು ಇವತ್ತರೆಗೂ ಒಂದು ಕಡೆ ಬಂದು ತನ್ನ first woman of the state ಅಂತ 7 ವರ್ಷ ಮುಖ್ಯಮಂತ್ರಿ, ಈಗಾಗಲೇ ಈ 40 ವರ್ಷ ರಾಜಕಾರಣ ಜೀವನದಲ್ಲಿದ್ದಾರೆ, ಡೆಪ್ಟಿ CM ಆಗಿದ್ದಾರೆ. ಒಂದು ದಿನನೂ ಕೂಡ the first lady, second lady ಅಂತ ಅಂದ್ಬಿಟ್ಟು ತನ್ನ ಅಧಿಕಾರವನ್ನು ಉಪಯೋಗಿಸ್ಕೊಂಡು she has not shared or shared a dais. ಎಷ್ಟೋ ನಾವು ಮುಖ್ಯಮಂತ್ರಿ, ನನ್ನ wife, I just take her when the opportunity is there, ನಾವೆಲ್ಲ we take her. That is the right she has. Nowhere she has shown her face, nowhere she has shown her office. ಇದು ಮಕ್ಕಳು ತಂದೆ ಹುಟ್ಟಿದ್ದಾಳೆ, ಜೊತೆಲಿ ಹುಟ್ಟಿದ್ದಾರೆ, ಅಣ್ಣ ಕೊಟ್ಟಿದ್ದಾರೆ, ತಪ್ಪೇನಿದೆ?
ಸರ್, ಇದೆಲ್ಲ ಸರಿ, ಇದೆಲ್ಲ ಸರಿ.
ಅಲ್ಲ, ಸರಿ ಅಲ್ಲ. No, what he said, ಇದು chief minister, that is why I am telling you, she has a every right as an individual.
ಅದು ಅದಕ್ಕೆ ಅದ್ರ ಬಗ್ಗೆ ಬೈರೇಗೌಡರು ಹೇಳಿದ ಬಗ್ಗೆ sir.
Forget that is CM's wife.
Ponnanna sir, ಒಂದು
ಆಕೆ ಹಕ್ಕಿದೆ.
ಸರ್ ಸರ್ ಒಂದ್ ನಿಮಿಷ, ಒಂದ್ ನಿಮಿಷ ಸರ್.
ಪೊನ್ನಣ್ಣ ಸರ್,
ಪ್ರಾಸಿಕ್ಯೂಷನ್ ಕೊಡುವಂತ ಪ್ರಕರಣದಲ್ಲಿ ಸರ್, ಇಡೀ
ಇಲ್ಲಿ ಸರ್, ಸಿಎಂ ಅವರೇ
ಅಲ್ಲ ಅಲ್ಲ,
ಪ್ರಕರಣದಲ್ಲಿ
ಒಂದು
ಇರಿ ರಾಜಪ್ಪ ಸರ್, ಇರಿ.
ಮಿಸ್ಯೂಸ್ ಆಫ್ ಪವರ್ ಅಂತ ಇಂಟೆನ್ಷನ್ ಸರ್ ಅಲ್ವಾ ಸರ್?
ಒಂದ್ ನಿಮಿಷ
ಅದು ಮಿಸ್ಯೂಸ್ ಆಫ್ ಪವರ್ ಮಾಡ್ಕೊಂಡ್ರೆ ಕಾರಣಕ್ಕೋಸ್ಕರ ಪ್ರಾಸಿಕ್ಯೂಷನ್ ಕೊಡುವಂತ ಪರಿಸ್ಥಿತಿ ಬಂದಿತ್ತು ಸರ್.
ಅಂತ ಪರಿಸ್ಥಿತಿನೇ ಬಂದಿಲ್ಲ ರೀ.
ಸರ್. ಈಗ ಸಿಎಂ ಅವರು ಇದ್ರ ಬಗ್ಗೆ ಒಂದು.
ಸರ್ ಸರ್ ಪೊನ್ನಣ್ಣ ಸರ್.